ಜೈ ಭಾರತ್, ವಂದೇ ಮಾತರಂ. ಸ್ವಚ್ಛಂದವಾಗಿ ಹರಿಯುವ ನೀರು, ಸದಾ ಹಸಿರಿನಿಂದ ಕಂಗೊಳಿಸುತ್ತಿರುವ ಪ್ರಕೃತಿ, ಹಕ್ಕಿಗಳ ಕಲರವ, ಸುಂದರವಾದ ಪ್ರಕೃತಿ ರಮಣೀಯ. ಈ ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾದ ಹೆಸರೇ ಈ ವಯನಾಡು. ಈಗ ವಯನಾಡಿನಲ್ಲಿ ಜೀವನ ಅಲ್ಲೋಲ ಕಲ್ಲೋಲವಾಗಿದೆ. ಯಾರು ಊಹಿಸದಂಥ ಪ್ರಕೃತಿ ಮುನಿಸಿಕೊಂಡಿದೆ. ದೇವರ ನಾಡು ಸ್ವತಃ ಭಗವಂತನೇ ಕೈ ಹಿಡಿಯಲಿಲ್ಲ ಅಂತ ಭಾಸ. ಕೇರಳದಲ್ಲಿ ಭೂಕುಸಿತ ಉಂಟಾಗಿ ಸುಮಾರು 200ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಇನ್ನು 100ಕ್ಕಿಂತ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಭಯಾನಕ ಭೂಕುಸಿತಕ್ಕೆ ಕೇರಳ ಅಕ್ಷರಶಃ ನಡುಗಿ ಹೋಗಿದೆ. ಮಂಗಳವಾರ ಮುಂಜಾನೆ ಮುಂಡಕ್ಕೈ, ಚುರಲ್ಮಾಲ ಮತ್ತು ಆಟಮಾಲ ಹಾಗೂ ನೂಲ್ಪುಝ ಗ್ರಾಮಗಳಲ್ಲಿ ಭೂಕುಸಿತ ಉಂಟಾಗಿದೆ. ಸುಮಾರು 3 ಕಡೆಗಳಲ್ಲಿ ಭೂಕುಸಿತ ಸಂಭವಿಸಿದ್ದು ಭಾರಿ ಪ್ರಮಾಣದ ನಷ್ಟ ಕೂಡ ಉಂಟಾಗಿದೆ. ಮುಂಡಕ್ಕೈ ಮತ್ತು ಚೂರಲ್ಮಾಲ ಪ್ರದೇಶಗಳು ಅಕ್ಷರಶಃ ಗುರುತೇ ಸಿಗದಂತಾಗಿದೆ. ಸೋಮವಾರ ರಾತ್ರಿ 1ರಿಂದ 4 ಗಂಟೆ ತನಕ ಭೂಕುಸಿತ ಉಂಟಾಗಿದೆ ಹಾಗೂ ಅಪಾರ ಪ್ರಮಾಣದ ಸಾವು ನೋವು ಕೂಡ ಸಂಭವಿಸಿದೆ ಹಾಗೂ ಅಪಾರ ಪ್ರಮಾಣದ ಮನೆಗಳು ಕೂಡ ನಾಶವಾಗಿದೆ. ಅಲ್ಲಿ ಈಗ ರಕ್ಷಣೆ ಕಾರ್ಯ ಭರದಿಂದ ಸಾಗುತ್ತಿದೆ. ಈ ವರ್ಷದ ಮಳೆಗಾಲದಲ್ಲಿ ಹೆಚ್ಚಿನ ಕಡೆ ಭೂಕುಸಿತ ಉಂಟಾಗಿದೆ. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಹಲವು ಕಡೆ ಭೂಕುಸಿತ ಉಂಟಾಗಿದೆ ಹಾಗೂ ಕೇರಳದಲ್ಲಿ ಕೂಡ ಭೂಕುಸಿತ ಉಂಟಾಗಿದೆ. ವಯನಾಡಲ್ಲಿ ನಡೆದ ಭೂಕುಸಿತದಲ್ಲಿ ಅಲ್ಲಿ ಒಂದು ಊರು ಇತ್ತ ಅನ್ನೋ ಹಾಗೆ ಕುಸಿತ ಉಂಟಾಗಿದೆ. ಕೇರಳ ಮುಖ್ಯಮಂತ್ರಿ ಪಿಣರಾಯಿ ಹಾಗೂ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ಈಗ ಸಾವಿರಾರು ಕುಟುಂಬಗಳು ಬೀದಿ ಪಾಲಾಗಿದೆ. ಇನ್ನು ಆ ಊರು ಮೊದಲಿನಂತಾಗಲು ತುಂಬಾ ವರ್ಷಗಳು ಹೋಗಬಹುದು. ಯಾರು ಊಹಿಸಲು ಸಾಧ್ಯವಿಲ್ಲ, ಅಷ್ಟೊಂದು ಭೀಕರವಾಗಿದೆ. ಈ ಸಲದ ಮಳೆಗಾಲದಲ್ಲಿ ಪ್ರಕೃತಿ ಮುನಿಸಿಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು. ಈ ಭೂಕುಸಿತದಿಂದಾಗಿ ಆಗಿರುವ ನಷ್ಟವನ್ನು ಊಹಿಸಲು ಸಾಧ್ಯವಿಲ್ಲ, ಅಷ್ಟು ದೊಡ್ಡ ನಷ್ಟವಾಗಿದೆ. ಒಂದು ಕಡೆ ಪ್ರಕೃತಿಯು ನಾಶವಾಗಿದೆ, ಇನ್ನೊಂದು ಕಡೆ ಜೀವರಾಶಿಯು ನಾಶವಾಗಿದೆ.